ಇನ್ನೊಂದು 5 ಕ್ವಿಂಟಲ್ ತಗೋಬೇಕು ಹಿಂಗೆ ಅಂತ ಏನು ಹೇಳಿದಾರೋ ಅದನ್ನು ನಾವು ಈಗ ತಿಳ್ಕೊಂಡಿದ್ದೇವೆ. ಅದನ್ನು 20 ಕ್ವಿಂಟಲ್ಲಿಗೆ ಮಾಡ್ತಾರೆ. ಆದಷ್ಟು ಅದು ಕೂಡ ಇವತ್ತಿನ ಆದೇಶ ಬರ್ಬೋದು ಅಂತ ನಿರೀಕ್ಷೆ ಇದೆ. ಒಟ್ಟಾರೆಯಾಗಿ ಮತ್ತು ಲೋಡಿಂಗು ಅನ್ಲೋಡಿಂಗು ಮಾಡೋದನ್ನು 300 ರೂಪಾಯಿ ಸರ್ಕಾರನ ಕೊಡ್ತತಿ ಅನ್ನೋದನ್ನು ಕೂಡ ನೇರ ಖರೀದಿ ಮಾಡಿದರೆ ಅವ್ರಿಗೆ ಕೊಡ್ತೇವೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಇವೆಲ್ಲ ಆದೇಶಗಳನ್ನು ಮಾಡೋದ್ರಿಂದ ಸರ್ಕಾರ, ರಾಜ್ಯ ಸರ್ಕಾರ ಏನೇನು ಮಾಡಬೇಕಾಗಿತ್ತು ಅದೆಲ್ಲ ಕೆಲಸವನ್ನು ಈಗಾಗಲೇ ಮಾಡಿದೆ. ಈಗ ಬೊಮ್ಮಾಯಿಯವರು ಸುಮ್ಮನೆ ಅವ್ರ ಮೇಲಿನ ಜವಾಬ್ದಾರಿ ತಪ್ಪಿಸ್ಕೊಳ್ಳೋಕೆ ಹೋಗಿ ಏನೇನೋ ಹೇಳ್ಕೊಂಡು ಬೇರೆ ಬೇರೆ ರೀತಿಯಿಂದ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದರೆ ಅವರು ಈ ಕ್ಷೇತ್ರದ MP ಅವರು ಹೌದು, ಆದ್ದರಿಂದ ಅವರಿಗೂ ಕೂಡ ಜವಾಬ್ದಾರಿ ಇದೆ. ಅವರು ಕೇಂದ್ರ ಸರ್ಕಾರದ ಕಡೆ ಬಳ್ಳು ಮಾಡಿ ತೋರಿಸಿ ಆದಷ್ಟು ಬೇಗನೆ ಅದನ್ನು ಸಮಸ್ಯೆ ಬಗೆಹರಿಸ್ತಕ್ಕಂಥದ್ದು ಅದು ಕೇಂದ್ರ ಸರ್ಕಾರದ ಮೇಲೆ ಇದೆ ಅನ್ನೋದನ್ನು ಅವ್ರು ಮರಿಬಾರ್ದು. ಸುಮ್ಮನೆ ಏನಾರ ರೈತರಿಗೆ ಹೇಳಿ ರಾಜ್ಯ ಸರ್ಕಾರ ಅದು ಮಾಡಿಲ್ಲ ಇದು ಮಾಡಿಲ್ಲ, ಇದಕ್ಕಿಂತ ರಾಜ್ಯ ಸರ್ಕಾರ ಇನ್ನೇನು ಮಾಡೋಕ್ಕಾಕತಿ? ಅದನ್ನು ಅವ್ರು ಕೂಡ ಜವಾಬ್ದಾರಿ ತೊಗೊಂಡು ಮಾಡಬೇಕು. ರೈತರು ಅವರಿಗೂ ಸಂಬಂಧ ಇದ್ದಾರೆ, ನಮಗೂ ಸಂಬಂಧ ಇದ್ದಾರೆ, ಇಬ್ಬರೂ ಕೂಡ ಮಾಡಬೇಕಾಗಿತ್ತು. ಈಗಾಗಲೇ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಏನೇನು ಮಾಡಬೇಕಾಗಿತ್ತು ಎಲ್ಲವನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ, ಪತ್ರಿಕೆಯಲ್ಲೂ ಕೂಡ ಬಂದಿದೆ. ಅದಕ್ಕೆ ನಮ್ಮ ರೈತರು ಇನ್ನೂ 8ನೇ ತಾರೀಕೇನೋ ಪ್ರತಿಭಟನೆ ಮಾಡ್ತೇವೆ, ಹಾವೇರಿಯಲ್ಲಿ ಬಂದು ಮಾಡ್ತೇವೆ ಅನ್ನೋದನ್ನು ಪತ್ರಿಕೆಯಲ್ಲಿ ನಾವು ಓದಿದ್ದೇವೆ. ಇದು ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಎಲ್ಲವೂ ಏನು ಮಾಡಬೇಕು ಎಲ್ಲವೂ ಮಾಡಿದೆ ಅನ್ನೋದನ್ನು ಸ್ಪಷ್ಟಪಡಿಸ್ಬೇಕು ಅಂತೇಳಿ ನಾವು ಈಗ ಒಂದು ಪತ್ರಿಕಾಗೋಷ್ಠಿಯನ್ನು ಅರ್ಜೆಂಟಾಗಿ ಕರೆದಿದ್ದೀವಿ.
ಸರ್, ಇವಾಗ ಏನ್ ಆದೇಶ ಇದೆಯಲ್ಲ ಸರ್, ಸೇಮ್ ಆದೇಶ ಅವ್ರು ಮಾಡಿದ್ರು. ಇದೇ ನಾವು ಇದಕ್ಕೆ ವಿರೋಧ ಮಾಡ್ತೀವಿ ಇದೇ.